ನನ್ನ ಹೆಸರು ಜೀವಿತ್ ಗೌಡ. ನಾನು ಸರ್ಕಾರಿ ಪ್ರೌಢಶಾಲೆ ಉಮ್ಮಡಹಳ್ಳಿಯಲ್ಲಿ ಹತ್ತನೇ ತರಗತಿಯನ್ನು ಓದುತ್ತಿದ್ದೇನೆ. ಉಮ್ಮಡಹಳ್ಳಿ ಗ್ರಾಮ ಪಂಚಾಯತಿ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರದಿಂದ ನಮ್ಮನ್ನು ಆ, ಜಿಲ್ಲಾ ಕಾರಾಗೃಹಕ್ಕೆ ಕರ್ ಭೇಟಿನ ಕರ್ಕ ಭೇಟಿಗೆ ಕರ್ಕೊಂಡೋಗಿದ್ರು. ಮತ್ತೆ ಅಲ್ಲಿ ಮೊದಲು ನಮ್ಮನ್ನ ಹೆಣ್ ಹೆಣ್ಮಕ್ಳು ಮತ್ತೆ ಗಂಡ್ಮಕ್ಳು ಅಂತ ಬೆ- ವರ್ಗ ಆ, ಬೇರೆ ಬೇರೆ ಮಾಡ್ಕೊಳ್ತಾರೆ ಮತ್ತು ಅವರು ಎಷ್ಟು ಜನ ಇದ್ದಾರೆ ಅಂತ ಆ, ತಿಳ್ಕೊಳ್ತಾರೆ. ಮತ್ತೆ ಆಮೇಲೆ ಕೈಗೆ ಸೀಲ್ ಹಾಕ್ಬಿಟ್ಟು ಅವ್ರನ್ನ ಒಬ್ಬೊಬ್ರನ್ನಾಗಿ ಒಬ್ಬೊಬ್ರನ್ನಾಗಿ ಒಳಗೆ ಬಿಡ್ತಾರೆ. ಮತ್ತೆ ಅಲ್ಲಿ ಹೋದಾಗ ಆ, ಆ ಜಿಲ್ಲಾ ಕಾರಾಗೃಹದ ಅಧೀಕ್ಷಕರಾದ ಲೋಕೇಶ್ ರವರು ನಮಗೆ ಅಲ್ಲಿನ ಸೌಲಭ್ಯಗಳು ಹೇಗಿದ್ದಾವೆ ಮತ್ತು ಅಲ್ಲಿನ ಮಾಹಿತಿ ಅಲ್ಲಿನ ಮಾಹಿತಿಗಳನ್ನ ತಿಳಿಸ್ಕೊಟ್ರು. ಅವ್ರು ಹೇಳಿದ್ರು, ಮಂಡ್ಯ ಜಿಲ್ಲೆಯಲ್ಲಿ ಏಳು ತಾಲೂಕಿದಾವೆ ಮತ್ತು ಆ ಏಳು ತಾಲೂಕಿನಲ್ಲಿ ಎಲ್ಲೇ ಕ್ರೈಮ್ ನಡೆದ್ರು ಅಲ್ಲಿ ಅಲ್ಲಿರುವ ಆ- ಆ ಕೈದಿಗಳನ್ನ ಈ ಮಂ ಜಿಲ್ಲಾ ಕಾರ್ಯ ಮಂಡ್ಯ ಜಿಲ್ಲಾ ಕಾರ್ಯಗೃಹಕ್ಕೆ ಕರ್ ಕಾರಾಗೃಹಕ್ಕೆ ಕರ್ಕೊಬರ್ತೀವಿ ಅಂತ, ಬಂಧಿಸ್ತೀವಿ ಅಂತ. ಮೊದಲು ನಾವು ನ- ನಂತರ ಮಹಿಳಾ ವಿಭಾಗಕ್ಕೆ ಹೋದೋ. ಅಲ್ಲಿ ಮಹಿಳಾ ವಿಭಾಗದಲ್ಲಿ ಮಹಿಳೆಯರು ತಮ್ಮ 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 ಕಾರ್ಯದಲ್ಲಿ ನಿರತರಾಗಿದ್ದರು ಮತ್ತು ಕಸೂತಿ ಕೆಲಸವನ್ನ ಮ- ಕಸೂತಿ ಕೆಲಸವನ್ನ ಮಾಡ್ತಿದ್ರು. ನಂತರ ಅಲ್ಲಿರುವ ಅಡುಗೆ ಮನೆಗೆ ಕರ್ಕೊಂಡೋದ್ರು. ಅಲ್ಲಿ ಅಡುಗೆಯಲ್ಲಿ ಅಡುಗೆ ಮನೆಯಲ್ಲಿ ಹೇಗೆ ಅಡುಗೆನ ತಯಾರಿಸ್ತಾರೆ, ಅಲ್ಲಿ ಯಾರು ತಯಾರಿಸ್ತಾರೆ ಅಂತಂದ್ರೆ ಕೈದಿಗಳು ಕೈದಿಗಳೇ ಯಾರು ಚೆನ್ನಾಗಿ ಅಡುಗೆ ಮಾಡಕ್ ಬರುತ್ತೆ ಅವರೇ ತಯಾರಿಸ್ತಾರೆ ಅಡುಗೆನ. ಮತ್ತೆ ನಂತರ ಅಲ್ಲಿ ಅಲ್ಲಿ ವ- ಪುರುಷರ ವಿಭಾಗಕ್ಕೆ ಹೋದ. ಪುರುಷರ ವಿಭಾಗದಲ್ಲೂ ತಮ್ಮ ತಮ್ಮ ಕಾರ್ಯವನ್ನು ಪುರುಷರು ತಮ್ಮ ತಮ್ಮ ಕಾರ್ಯವನ್ನು ನಿರ್ವ ನಿರ್ವಹಿಸ್ತಾ ಇದ್ರು. ನಂತರ ಆ ಭೂಮಿ ಆ- ಆ, ಈ ಕ ಜಿಲ್ಲಾ ಕಾರಾಗೃಹ ಏಳು ಏಳುವರೆ ಎಕರೆ ಭೂಮಿಯನ್ನು ಹೊಂದಿದೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಕಟ್ಟಡಗಳನ್ನ ಕಟ್ಟಿದ್ದಾರೆ ಮತ್ತೆ ಸ್ವ- ಸ್ವಲ್ಪ ಕಾರಾಗೃಹಗಳನ್ನ ಕಟ್ಟಿದ್ದಾರೆ. ಮ್- ಮತ್ತೆ ಉಳಿದ ಭೂಮಿಯಲ್ಲಿ ತರಕಾರಿಗಳೆಲ್ಲ ಬೆಳೆಸಿದ್ದಾರೆ. ಅಲ್ಲಿ ತರಕಾರಿಗಳನ್ನ ಕೈದಿಗಳೇ ಕ್ಲೀನ್ ಮಾಡ್ಕೊಳ್ತಾರೆ ಮತ್ತು ಕಳೆಗಳನ್ನ ಕೀಳ್ತಾರೆ. ಅವರೇ ಅವರೇ ತರಕಾರಿಗಳನ್ನ ಕಿತ್ಕೊಂಡು ಅವರೇ ಅಡುಗೆ ಮಾಡ್ತಾರೆ. ಮತ್ತೆ ಆ ಕೈದಿಗಳಿಗೆ ಆ ವೆರೈಟಿ ವೆರೈಟಿ ಊಟ ಇರುತ್ತೆ. ಅಂದ್ರೆ ಆ, ಚಿತ್ರಾನ್ನ, ಬಾತು ಆ ಥರ. ಅಂದ್ರೆ ಮಂಗಳವಾರ ಮೊಟ್ಟೆ ಕೊಡ್ತಾರೆ, ಮೊಟ್ಟೆ ತಿಂದವ್ರಿಗೆ ಬಾಳೆಹಣ್ಣು ಕೊಡ್ತಾರೆ. ಮತ್ತೆ ಶುಕ್ರವಾರ ಮಾಂಸ ಕೊಡ್ತಾರೆ, ಮಾಂಸ ತಿಂದವ್ರಿಗೆ ಏನೋ ಸಿಹಿ ಕೊಡ್ತಾರೆ. ನಂತರ ಅಲ್ಲಿ ಲೈಬ್ರರಿಗಳಿದೆ. ಲೈಬ್ರರಿ ಸುಮಾರು ಹದಿನೆಂಟು ಸಾವಿರ ಬುಕ್ಗಳನ್ನ ಬುಕ್ ಬುಕ್ ಇದ್ದಾವೆ. ನಂತರ ನಾವು ಅವೆಲ್ಲ ನೋಡಿದ ನಂತರ ನಾವು ವಾಪಸ್ಸು ಆ, ಜಿಲ್ಲಾ ಕಾರಾಗೃಹದ ಹೊರಗಡೆ ಬಂದು. ಧನ್ಯವಾದಗಳು.
ನನ್ನ ಹೆಸರು ಕುಶಾಲ್ ರಾಜ್. ನಾನು ಸರ್ಕಾರಿ ಪ್ರೌಢಶಾಲೆ ಉಮ್ಮಡಹಳ್ಳಿಯಲ್ಲಿ ಹತ್ತನೇ ತರಗತಿಯನ್ನು ಓದುತ್ತಿದ್ದೇನೆ. ನಮ್ಮೂರಲ್ಲಿರುವಂಥ ಉಮ್ಮಡಹಳ್ಳಿ ಗ್ರಾಮ ಪಂಚಾಯತಿ ಗ್ರಂಥಾಲಯ ಹಾಗೂ ಮಾಹಿತಿ ಕೇಂದ್ರದ ಕಡೆಯಿಂದ ನಮಗೆ ಜಿಲ್ಲಾ ಕಾರಾಗೃಹದ ಜಿಲ್ಲಾ ಕಾರಾಗೃಹಕ್ಕೆ ಕರ್ಕೊಂಡು ಹೋಗಿದ್ರು. ಅಲ್ಲಿ ನಮಗೆ ಮೊದಲು ಅಧೀಕ್ಷರು ಅಧೀಕ್ಷಕರು ಬಂದು ನಮ್ಮನ್ನು ಸ್ವಾಗತಿಸಿದ್ರು. ನಂತರ ಅಲ್ಲಿ ಜೈಲಲ್ಲಿ ಜೈಲಲ್ಲಿ ಏನೇನು ಫೆಸಿಲಿಟೀಸ್ ಇರುತ್ತೆ ಮತ್ತು ಯಾವ್ಯಾವ ರೀತಿ ಕೈದಿಗಳಿರ್ತಾರೆ ಅಂತ ಎಲ್ಲ ತಿಳಿಸ್ಕೊಟ್ರು ನಮಗೆ. ನಾ ಮಂಡ್ಯದಲ್ಲಿರುವಂಥ ಜಿಲ್ಲಾ ಕಾರಾಗೃಹದಲ್ಲಿ ಇನ್ನೂ ವಿಚಾರಣೆ ನಡೀತಿರುವಂಥ ಕೈದಿಗಳನ್ನ ಅಲ್ಲಿ ಬಂಧಿಸಿರ್ತಾರೆ. ನಂತರ ಅಲ್ಲಿ ನಮಗೆ ಸಿನಿಮಾದಲ್ಲಿ ತೋರಿಸೋ ರೀತಿ ಎಲ್ಲ ಕಠಿಣವಾಗಿ ಶಿಕ್ಷೆ ಕೊಟ್ಟು ಪ್ರತಿದಿನ ಒಂದೇ ರೀತಿ ಊಟ ಕೊಡೋ ರೀತಿ ಇರೋದಿಲ್ಲ. ಅವ್ರಿಗೆ ಪ್ರತಿದಿನ ಬೇರೆ ಬೇರೆ ರೀತಿ ಊಟಗಳಿರುತ್ತೆ. ಮತ್ತು ಮಂಗಳವಾರ ಮೊಟ್ಟೆ ಮತ್ತು ಶುಕ್ರವಾರ ಮಾಂಸ ಇರುತ್ತೆ. ಅದನ್ನು ತಿನ್ನದೇ ಹೋದವ್ರಿಗೆ ಬೇರೆ ಸಿಹಿ ಮತ್ತು ಬಾಳೆಹಣ್ಣುಗಳಿರುತ್ತೆ. ನಾವು ಮೊದಲು ಮಹಿಳಾ ವಿಭಾಗಕ್ಕೆ ಹೋದ್ವಿ. ಅಲ್ಲಿ ಕೈದಿಗಳು, ಅಲ್ಲಿ ವಿಚಾರಣೆ ಮಾಡುವಂಥ ಕೈದಿಗಳು ಎಲ್ಲರೂ ಅಲ್ಲಿದ್ದರು. ಅಲ್ಲಿ ನಾವು ನೋಡ್ಕೊಂಡು ಬಂದಾಗ ಅಲ್ಲಿ ಒಟ್ಟು ನೂರ ಅರವತ್ತು ಜನ ಕೈದಿಗಳಿದ್ರು. ನಂತರ ನಾವು ಪುರುಷರ ವಿಭಾಗ ವಿಭಾಗಕ್ಕೆ ಬಂದ್ವಿ. ಅಲ್ಲಿ ಎ ವಿಭಾಗದಲ್ಲಿ ನೂರ ಇಪ್ಪತ್ತೇಳು ಜನ ಮತ್ತು ಬಿ ವಿಭಾಗದಲ್ಲಿ ನೂರ ಮೂವತ್ತೊಂಬತ್ತು ಜನ ಕೈದಿಗಳಿದ್ರು. ಅಲ್ಲಿ ನಮಗೆ ಅಲ್ಲಿರುವಂಥ ಪೊಲೀಸ್ಗಳು ಎಲ್ಲ ಎಲ್ಲವನ್ನು ಹೇಳ್ಕೊಟ್ರು, ಇಲ್ಲಿ ಯಾವ್ಯಾವ ರೀತಿ ಕೈದಿಗಳು ಬರ್ತಾರೆ ಮತ್ತು ಇವ್ರಿಗೆ ಯಾವ್ಯಾವ ರೀತಿ ಶಿಕ್ಷೆ ಆಗುತ್ತೆ ಅಂತ. ನಂತರ ಅಲ್ಲಿ ಕೈದಿಗಳಿಗೆ ಓದೋದಕ್ಕೆ ಅಂತ ಗ್ರಂಥಾಲಯನೂ ಇದೆ. ಅಲ್ಲಿ ಸುಮಾರು ಹದಿನೆಂಟು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನ ಇಟ್ಟಿದ್ದಾರೆ. ಅಲ್ಲಿ ನಾವು ಯಾವುದೇ ರೀತಿ ಆದಂಥ ಪುಸ್ತಕಗಳನ್ನ ಕೂಡ ಓದ್ಬೋದು. ನಂತರ ನಾವು ಹಾಗೆ ಹೊರಗಡೆ ಬಂದರೆ ಅಲ್ಲಿ ಅಲ್ಲೇ ಬೇಕಾದಂಥ ತರಕಾರಿಗಳು, ಹೂವಿನ ಹೂವಿನ ಗಿಡ ಮತ್ತು ಹಣ್ಣಿನ ಗಿಡ ಎಲ್ಲವನ್ನು ಬೆಳೆದಿದ್ದಾರೆ. ಅಲ್ಲಿರುವಂಥ ಕೈದಿಗಳೇ ಅಲ್ಲಿ ಅಡುಗೆ ಮಾಡ್ತಾರೆ ಮತ್ತು ಬೇರೆ ರೀತಿ ಕೆಲಸಗಳನ್ನ ಮಾಡ್ತಾರೆ. ಅವರಿಗೆ ಅಲ್ಲಿ ನಾವು ಹೋದಾಗ ಮಧ್ಯಾಹ್ನ ಮಧ್ಯಾಹ್ನದ ಊಟ ಮುದ್ದೆ, ಅನ್ನ, ಸಾಂಬಾರು ಮತ್ತು ಮಜ್ಜಿಗೆಯನ್ನು ತಯಾರಿಸಿದ್ರು. ಅಲ್ಲಿ ಬೇಕಾದಂಥ ತರಕಾರಿಗಳನ್ನೆಲ್ಲ ಅವರೇ ಬೆಳ್ಕೋತಾರೆ. ಮತ್ತು ಅವರ ಕೈದಿಗಳ ಮನೆಯವರು ಏನಾದರೂ ಬಂದಾಗ ಅವ್ರನ್ನ ಮಾತಾಡ್ಸೋದಕ್ಕೆ ಅಂತ ಹೇಳಿ ಸಂದರ್ಶನಕ್ಕಾಗಿ ಸಂದರ್ಶನ ಕೊಠಡಿ ಅಂತ ಮಾಡಿದ್ದಾರೆ, ಇಂಟರ್ಕಾಲ್ ಅಂತ. ಅದು ಏಳು ಘ ಏಳು ಘಟಕಗಳಿವೆ. ಎರಡು ಕಡೆನೂ ಟೆಲಿಫೋನ್ಗಳು ಇಟ್ಟಿರ್ತಾರೆ. ಅಲ್ಲಿರುವಂಥ ನಂಬರ್ನ ಡಯಲ್ ಮಾಡಿದ್ರೆ ಅವ್ರವ್ರ ಮನೆಯವ್ರ ಜೊತೆ ಮಾತಾಡ್ಬೋದು. ನಮಗೆ ಈ ಈ ರೀತಿ ಗ್ರಾಮ ಪಂಚಾಯತಿ ಗ್ರಂಥಾಲಯದ ಕಡೆಯಿಂದ ಕಾರಾಗೃಹಕ್ಕೆ ಕರ್ಕೊಂಡೋಗಿ ನಮಗೆ ಇದೆಲ್ಲನೂ ತೋರಿಸಿರೋದಕ್ಕೆ ಗ್ರಂಥಾಲಯಕ್ಕೆ ಧನ್ಯವಾದಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಲತಿಕಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಉಮ್ಮಡಹಳ್ಳಿ. ಈ ದಿನ ನಮ್ಮ ಗ್ರಾಮ ಪಂಚಾಯಿತಿ ಗ್ರಂಥಾಲಯ ಹಾಗೂ ಉಮ್ಮಡಹಳ್ಳಿಯಲ್ಲಿ ಬೇಸಿಗೆ ಶಿಬಿರದ ಅಂಗವಾಗಿ ಹನ್ನೆರಡನೇ ದಿನದಂದು ನಾವು ಕಾಲ ಕಾರಾಗೃಹಕ್ಕೆ ಹೋಗಿದ್ದೆವು. ಅಲ್ಲಿ ಮೊದಲಿಗೆ ಎಲ್ಲರ ಕೈಗೆ ಸೀಲೊತ್ತಿ ಚೆಕ್ ಮಾಡಿ ಒಳಗಡೆ ಬಿಟ್ಟರು. ಅಲ್ಲಿ ತ್ರಿಬಲ್ ಸ್ಟಾರ್ ಆದ ಲೋಕೇಶ್ ಸರ್ ಅವರು ನಮಗೆ ಕಾರಾಗೃಹದ ಎಲ್ಲ ಮಾಹಿತಿಗಳನ್ನು ತಿಳಿಸಿದರು. ನಂತರ ನಾವು ಮಹಿಳಾ ವಿಭಾಗಕ್ಕೆ ಹೋದೆವು. ಅಲ್ಲಿ ಮಹಿಳೆಯರು ಎಲ್ಲ ತರಹದ ಕೆಲಸಗಳನ್ನು ಮಾಡುತ್ತಿದ್ದರು. ಒಬ್ಬರು ಮ ಯಾರ ಯಾವುದಾದರೂ ಮಹಿಳೆ ಕ್ರೈಮ್ ಮಾಡಿದರೆ ಅವರಿಗೆ ಆರು ವರ್ಷಕ್ಕಿಂತ ಕೆಳಗಡೆ ಇರುವ ಮಗು ಇದ್ದರೆ ಅವ ತಾಯಿಯ ಜೊತೆಗೆ ಮಕ್ಕ ಮಗುವನ್ನು ಇರಿಸ್ತಿರ್ತಾರೆ. ನಂತರ ನಾವು ಪುರುಷರ ವಿಭಾಗಕ್ಕೆ ಹೋದೆವು. ಪುರುಷರ ವಿಭಾಗದಲ್ಲಿ ಎ ಎ ಎ ಮತ್ತು ಬಿ ಎಂದು ಎರಡು ತಂಡಗಳಾಗಿ ಮಾಡಿದ್ದರು. ಎ ಎ ಯಲ್ಲಿ ನೂರ ಇಪ್ಪತ್ತೇಳು ಕೈದಿಗಳಿದ್ದರು. ಬಿ ಅಲ್ಲಿ ನೂರ ಮೂವತ್ತೇಳು ಕೈದಿಗಳಿದ್ದರು. ಪುರುಷರು ತಾವೇ ತರಕಾರಿ, ಸೊಪ್ಪು ಎಲ್ಲವನ್ನು ಬೆಳೆದು ಅಡುಗೆ ಕೂಡ ಅವರೇ ಮಾಡ್ತಾಯಿದ್ರು. ಮತ್ತು ಲೋಕೇಶ್ ಸರ್ ಅವರು ಹೇಳಿದರು, ಮಂಡ್ಯದ ಕಾರಾಗೃಹವು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಸ್ಥಾಪನೆಯಾಗಿತ್ತು ಎಂದು ಹೇಳಿದರು. ನಂತರ ಅಲ್ಲಿ ಗ್ರಂಥಾಲಯವೂ ಇತ್ತು. ಗ್ರಂಥಾಲಯದಲ್ಲಿ ಇಪ್ಪತ್ತೊಂದು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳಿದ್ದವು. ಮ ನಂತರ ಕೊನೆಯಲ್ಲಿ ನಾವು ಬರಬೇಕಾದ್ರೆ ಸೀಲ್ ನೋಡಿ ಚೆಕ್ ಮಾಡಿ ಹೊರಗಡೆ ಕಳಿಸಿದ್ರು. ಈ ದಿನ ನಾವು ಕಾರಾಗೃಹಕ್ಕೆ ಹೋ ಕರ್ಕೊಂಡೋಗಿದ್ದ ಲೈಬ್ರರಿ ಸರ್ಗೆ ಧನ್ಯವಾದಗಳನ್ನು ಹೇಳ್ತೀನಿ.
ನನ್ನ ಹೆಸರು ನಾಗೇಶ್ ಎಲ್, ಸರ್ಕಾರಿ ಪ್ರೌಢಶಾಲೆ ಉಮ್ಮಡಹಳ್ಳಿ. ಉಮ್ಮಡಹಳ್ಳಿ ಗ್ರಾಮ ಪಂಚಾಯತಿ ಗ್ರಾಮ ಗ್ರಂಥಾಲಯದಿಂದ ನಮ್ಮನ್ನು ಕ ಜಿಲ್ಲಾ ಕಾರಾಗೃಹಕ್ಕೆ ಕರ್ಕೋಗಿದ್ರು. ಅಲ್ಲಿ ನಮಗೆ ಮೊದಲು ಜಿ ಕಾರಾಗೃಹದ ಅಧೀಕ್ಷಕರಾದಂಥ ಲೋಕೇಶ್ ಅವರು ನಮ್ಮನ್ನು ಸ್ವಾಗತ ಮಾಡಿ ಕಾರಾಗೃಹದಲ್ಲಿ ಯಾವ್ಯಾವ ರೀತಿ ಕಾರ್ಯಗಳು ನಡೀತವೆ ಅಂತ ತಿಳಿಸಿದ್ರು. ಆಮೇಲೆ ನಮ್ಮನ್ನ ಭೋಜನ ವಿರ ಭೋಜನ ಆಲಯಕ್ಕೆ ಕರ್ಕೋಗಿ ಭೋಜನ ಭೋಜನನ ಯಾವ್ಯಾವ ರೀತಿ ತಯಾರಿಸ್ತಾರೆ ಮತ್ತು ದಿನನಿತ್ಯ ಯಾವ ಬೆಳಗ್ಗೆ ಏಳುವರೆ ಮತ್ತು ಹತ್ತು ಮಧ್ಯಾಹ್ನದ ಊಟ ಹತ್ತು ಗಂಟೆ, ಸಂಜೆ ಐದುವರೆಗೆ ಸಂಜೆ ಊಟನ ಯಾವ್ಯಾವ ರೀತಿ ಮತ್ತು ಮಂಗಳವಾರ ಮೊಟ್ಟೆ, ಶುಕ್ರವಾರ ಮಾಂಸವನ್ನು ಕೊಡ್ತಾರೆ. ಮಾಂಸ ತಿನ್ನದೇ ಇರೋರಿಗೆ ಸಿಹಿ ಏನಾದ್ರು ಕೊಡ್ತಾರೆ. ಮತ್ತು ನಮ್ಮನ್ನ ಕಾರಾಗೃಹದ ಬಂದಿಗಳ ಬಂದಿಗಳ ಹತ್ರ ಕರ್ಕೋದ್ರು. ಬಂದಿಗಳು ಯಾವ್ಯಾವ ರೀತಿ ಅವ್ರವ್ರ ಕಾರ್ಯಗಳನ್ನು ಮಾಡ್ತಾರೆ ಮತ್ತು ಆ ರೀತಿ ಯಾವ್ಯಾವ ರೀತಿ ಅವರು ಇರುತ್ತಾರೆ ಅಂತ ನಮ್ಗೆ ತೋರಿಸಿದ್ರು. ಸೆಕೆಂಡು ನಮ್ಮನ್ನ ಮಹಿಳೆಯರ ವಿಭಾಗ ಆದಮೇಲೆ ಪುರುಷರ ವಿಭಾಗಕ್ಕೆ ಕರ್ಕೋದ್ರು. ಅಲ್ಲೂ ಕೂಡ ಯಾವ್ಯಾವ ಅವರು ಅವ್ರವ್ರ ಕಾರ್ಯದಲ್ಲಿ ನಿ- ಕಾರ್ಯ ಕಾರ್ಯ ಮಾಡ್ತಾ ಅವರು ಶಿಸ್ತು ಶಿಸ್ತಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ನಾವು ಮುಂಭಾಗ ಮುಂಭಾಗ ಬಂದು ಮುಂಭಾಗ ಬಂದಾಗ ಅಲ್ಲಿ ಕೃಷಿ ಹಲವಾರು ತರಕಾರಿ ಮತ್ತು ಸೊಪ್ಪುಗಳನ್ನು ಕೃಷಿ ಮಾಡಿ ಅವರೇ ಆ ತರಕಾರಿಯನ್ನು ತಯಾರಿಸಿ ಅವರೇ ಅಡುಗೆ ಮಾಡ್ತಾಯಿದ್ರು. ಮತ್ತು ನಮಗೆ ಆ ಕಾರಾಗೃಹದಲ್ಲಿ ಕೈದಿಗಳನ್ನ ಹೊಡಿತಾರೆ, ಬಂಧಿಸ್ತಾರೆ ಅನ್ನೋದು ನಾವು ತಿಳ್ಕೊಂಡಿದ್ದು ತಪ್ಪು ಮಾಹಿತಿ. ಅಲ್ಲಿ ಅವ್ರು ಹೋಗೋದೇ ಒಂದು ಕ- ಇದು. ಆದರೆ ಬಂದಿಗಳನ್ನ ಯಾವುದೇ ರೀತಿ ಶಿಕ್ಷೆ ಶಿಕ್ಷಿಸಲ್ಲ. ಅವ್ರನ್ನ ನಾವು ಹೇಗಿರ್ತೀವಿ ಅದೇ ರೀತಿ. ಆದರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತನುಶ್ರೀ ಬಿ ಎಸ್. ನಾನು ಸರ್ಕಾರಿ ಪ್ರೌಢಶಾಲೆ ಉಮ್ಮಡಹಳ್ಳಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೆದು ಉತ್ತಮ ಅಂಕಗಳನ್ನು ಗಳಿಸಿ ಉತ್ತೀರ್ಣಳಾಗಿದ್ದೇನೆ. ಈ ಈ ದಿನ ಸ ಗ್ರಾಮ ಪಂಚಾಯತ್ ಅರಿವು ಕೇಂದ್ರ ಗ್ರಾಮ ಪಂಚಾಯಿತಿ ಉಮ್ಮಡಹಳ್ಳಿ ಗ್ರಂಥಾಲಯದ ಕಡೆಯಿಂದ ನಮ್ಮನ್ನು ಕಾರಾಗೃಹಕ್ಕೆ ಕರೆದುಕೊಂಡು ಹೋಗಿದ್ದರು. ಅಲ್ಲಿ ನಮಗೆ ಲೋಕೇಶ್ ಸರ್ ಎನ್ನುವವರು ಮಹಿಳಾ ವಿಭಾಗ ಮತ್ತು ಪುರುಷರ ವಿಭಾಗ, ಅಡುಗೆ ಮನೆ ಮತ್ತು ಅಲ್ಲಿ ಈಚೆಗಳೇ ಬೆಳೆದಿರುವಂಥ ತರಕಾರಿ ಸೊಪ್ಪುಗಳನ್ನು ಎಲ್ಲನೂ ಪರಿಚಯಿಸಿ ಮಾಹಿತಿಯನ್ನು ನೀಡಿದರು. ಅಲ್ಲಿರುವಂತಹ ಕೈದಿಗಳೇ ಅಡುಗೆಯನ್ನು ಮಾಡಿ ನಂತರ ಕೃಷಿಯನ್ನು ಮಾಡಿ ಅವರಿಗೆ ಸಂಬಳವನ್ನು ಕೂಡ ಕೊಡುತ್ತಾರೆ. ನನಗೆ ತಿಳಿದದ್ದೇನೆಂದರೆ, ನಾನು ಕಳೆದ ಎರಡು ವರ್ಷಗಳಿಂದಲೂ ಕೂಡ ಸಮ್ ಬೇಸಿಗೆ ಶಿಬಿರಕ್ಕೆ ಹೋಗುತ್ತಿದ್ದು, ಆ ಎರಡು ವರ್ಷಗಳಲ್ಲಿ ನಾನು ನಮಗೆ ಯಾವುದೇ ರೀತಿ ಕೈ ಇದು ಕಾರಾಗೃಹಕ್ಕೆ ಕರೆದುಕೊಂಡು ಹೋಗಿರಲಿಲ್ಲ. ನಂತರ ಅಲ್ಲಿ ಮಾಡುತ್ತಿದ್ದುದೇನೆಂದರೆ ಡ್ರಾಯಿಂಗ್, ಸಮ್ಮರ್ ಕ್ಯಾ ಡ್ರಾಯಿಂಗ್ ಮಾಡಿಸ್ತಿದ್ರು, ಮತ್ತು ಎಂಟರ್ಟೈನ್ಮೆಂಟ್ ಮಾಡಿಸ್ತಿದ್ರು, ಮತ್ತು ಸ್ವಿಮ್ಮಿಂಗ್ ಕೂಡ ಕರ್ಕೊಂಡು ಹೋಗಿದ್ರು. ಆದರೆ ಯಾವುದೇ ಕ ರೀತಿಯ ಕಾರಾಗೃಹಕ್ಕೆ ಕರೆದುಕೊಂಡು ಹೋಗಿರಲಿಲ್ಲ. ಮತ್ತು ನಾವು ತಿಳಿದುಕೊಂಡಿದ್ದದ್ದೇನೆಂದರೆ, ಕಾರಾಗೃಹಕ್ಕೆ ಹೋಗುವವರು ತಪ್ಪು ಮಾಡಿಯೇ ಹೋಗಬೇಕು, ಇಲ್ಲದಿದ್ದರೆ ನಾವು ಅಲ್ಲಿಗೆ ಹೋಗಲಾರೆವು ಎಂದು ತಿಳಿದಿದ್ದೆವು. ಆ ಅಲ್ಲಿ ಇರುವಂಥ ಸರು ಕೂಡ ಹೇಳಿದರು, ನೀವು ಅದೃಷ್ಟವಂತರು, ನೀವು ಬಂದು ನೀವು ಇಲ್ಲಿ ಇಲ್ಲಿ ಬರಬೇಕು ಅಂದರೆ ತಪ್ಪು ಮಾಡಿಬಿಟ್ಟೇ ಬರಬೇಕು, ಆದರೆ ನೀವು ಇಲ್ಲಿ ಎಲ್ಲನೂ ತಿಳಿದುಕೊಳ್ಳಲು ಬಂದಿದ್ದೀರಿ, ನೀವು ಇಲ್ಲಿ ಬಂದಿರೋದು ತಿಳಿದುಕೊಂಡು ಹೋಗಿ ಅಂತ ಹೇಳಿದ್ರು. ನಂತರ ನಾವು ಅಲ್ಲಿ ಇರುವಂತಹ ಕೈದಿಗಳಲ್ಲಿ ಪಿಕ್ಚರಲ್ಲಿ ನೋಡುವಂಥ ರೀತಿಯಲ್ಲಿ ಅಲ್ಲಿ ಇರುವಂಥ ಕೈದಿಗಳು ಯಾವುದೇ ರೀತಿ ಬಿಳಿ ಬಟ್ಟೆಯನ್ನು ಧರಿಸಿ ಏನು ಇರಲಿಲ್ಲ. ಮತ್ತು ಅವರಿಗೆ ನಾವು ಟಿ ವಿಯಲ್ಲಿ ನೋಡುವ ಹಾಗೆ ಮುದ್ದೆ ಹಾಗೂ ಅನ್ನ ಊಟವನ್ನು ಅವರಿಗೆ ಅಲ್ಯೂಮಿನಿಯಂ ತಟ್ಟೆಯಲ್ಲಿ ಅಲ್ಲಿ ಕೊಡುತ್ತಿರಲಿಲ್ಲ. ಅಲ್ಲಿರುವಂಥ ವಾತಾವರಣವೇ ಬೇರೆ. ಅಲ್ಲಿರುವಂಥ ಕೈದಿಗಳು ಅವರಿ ಅವರ ಬಟ್ಟೆಯನ್ನೇ ತೊಡ ತೊಡುತ್ತಿದ್ದರು ಮತ್ತು ಸಿವಿಲ್ ಡ್ರೆಸ್ನಲ್ಲಿದ್ದರು. ಅವ್ದು ಅವರು ಯಾವುದೇ ರೀತಿಯ ಬಿಳಿ ಬಟ್ಟೆಯನ್ನು ಧರಿಸಿರಲಿಲ್ಲ. ಆದ್ದರಿಂದ ನಾವು ಕ ಕಾರಾಗೃಹಕ್ಕೆ ಹೋಗಿ ನಾವು ಹಲವಾರು ವಿಷಯಗಳನ್ನು ತಿಳಿದುಕೊಂಡಿದ್ದೇವೆ. ನಾವು ನೋಡು ನೋಡು ನೋಡಿದ್ದ ರೀತಿ ಅಲ್ಲಿ ಇರಲಿಲ್ಲ, ಬೇರೆ ರೀತಿ ಇತ್ತು. ನಾವು ತಿಳಿದುಕೊಂಡಂಗೆ ಇರಲಿಲ್ಲ. ಅಲ್ಲಿ ಹೋಗಿ ನಾವು ಹಲವಾರು ವಿಷಯಗಳನ್ನು ತಿಳಿದುಕೊಂಡಿದ್ದೇವೆ. ಇದರಿಂದ ಬಹಳ ಖುಷಿಯಾಗಿದೆ. ಇಂದು ಹನ್ನೆರಡನೇ ದಿನದ ಸ ಬೇಸಿಗೆ ಶಿಬಿರವಿದು. ಇಂದು ಆ ಕಾರಾಗೃಹಕ್ಕೆ ಭೇಟಿ ಕೊಟ್ಟು ಬಹಳ ಖುಷಿಯಾಗಿದೆ. ಧನ್ಯವಾದಗಳು.